ಧಾರವಾಡದಲ್ಲಿ ಮಾಜಿ ಸೈನಿಕನ ಮೇಲೆ ಪೊಲೀಸರಿಂದ ಮಾರಣಾಂತಿಕ ಹಲ್ಲೆ ನಡೆದಿದೆ. ಹೆಲ್ಮೆಟ್, ಲಾಠಿಯಿಂದ ಹಲ್ಲೆ ನಡೆಸಿ ಸಿಸಿಟಿವಿ ಒಡೆದು ಡಿವಿಆರ್ ಕದ್ದ ಆರೋಪ ಪೊಲೀಸರ ಮೇಲೆ ಕೇಳಿಬಂದಿದೆ. ಘಟನೆಯನ್ನ ಖಂಡಿಸಿ ಮಾಜಿ ಸೈನಿಕರು ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸಿದರು.
बोलो भारत माता की, बोलो भारत माता की. ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ.
ಹಲ್ಲೆಗೈದ ಪೊಲೀಸರನ್ನ ಕೂಡಲೇ ಅಮಾನತು ಮಾತ್ರವಲ್ಲ, ವೃತ್ತಿಯಿಂದಲೇ ಅವರನ್ನ ವಜಾ ಮಾಡಬೇಕೆಂದು ಆಗ್ರಹಿಸಿದ್ರು. ಮಾಜಿ ಸೈನಿಕನ ಪತ್ನಿ ಗೀತಾ ಮಾತನಾಡಿ, ಯಾವ ಕಾರಣ ಇಲ್ಲದೆ ಪೊಲೀಸರು ಮನಬಂದಂತೆ ನನ್ನ ಗಂಡನ ಮೇಲೆ ಹಲ್ಲೆ ಮಾಡಿದ್ದಾರೆ, ಮೊಬೈಲ್ ಕಿತ್ತುಕೊಂಡು ಹೋಗಿದ್ದಾರೆ, ನಮಗೆ ನ್ಯಾಯ ಬೇಕು ಎಂದು ಕಣ್ಣೀರಿಟ್ಟು ಮನವಿ ಮಾಡಿದ್ದಾರೆ.
ಅಂತ ಅನ್ಯಾಯ ಮತ್ತು ನನ್ನ ಗಂಡನ್ನ ಹೊಡೆದಿದಾರಲ್ಲ, ಅವ್ರ ಎಲ್ಲ ಪೊಲೀಸ್ ಸಿಬ್ಬಂದಿಗೂ ಒಂದು ತಕ್ಕ ಮಟ್ಟಿಗೆ ಒಂದು ಶಿಕ್ಷೆ ಆಗ್ಬೇಕು ಸರ. ಅವ್ರ ನೌಕರಿಯಿಂದ ತೆಗಿಬೇಕಾ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತೇನೆ ಅಷ್ಟೇ.
ಮಾಜಿ ಸೈನಿಕರ ಸಂಘಟನೆಗಳು ಹಲ್ಲೆ ಮಾಡಿದ ಪೊಲೀಸರನ್ನ ಕೂಡಲೇ ಡಿಸ್ಮಿಸ್ ಮಾಡಿ ಜೈಲಿಗೆ ಕಳಿಸಬೇಕೆಂದು ಕಠಿಣ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಕಮಿಷನರ್ ಎನ್ ಶಶಿಕುಮಾರ್ ಕ್ರಮ ಕೈಗೊಂಡಿದ್ದು, ಇಬ್ಬರು ಸಿಬ್ಬಂದಿ ವರ್ಗದವರನ್ನ ಅಮಾನತು ಮಾಡಿ ಆದೇಶಿಸಿದ್ದಾರೆ. ಮಾಜಿ ಸೈನಿಕರು ಪೂರ್ಣ ನ್ಯಾಯ ಸಿಗುವವರೆಗೂ ಹೋರಾಟ ಮುಂದುವರಿಸುತ್ತೇವೆಂದು ಎಚ್ಚರಿಕೆ ನೀಡಿದ್ದಾರೆ.
ಸರ್ಕಾರ ಕೂಡ ಆಗಲಿ, ನಮ್ಮ ಶಿವಕುಮಾರ್ ಸಾಹೇಬ್ರ ಕೂಡ ಆಗಲಿ, ಇದು ಆದಷ್ಟು ಬೇಗ ಇವರೇನು ಮಾಡಿದ್ದಾರೆ ಈ ಕೃತ್ಯವನ್ನು ಇವರು ಆದಷ್ಟು ಬೇಗ ಡಿಸ್ಮಿಸ್ ಆಗಬೇಕು, ಇಲ್ಲಾಂದ್ರೆ ಅವ್ರು ಜೈಲಿಗೆ ಹೋಗ್ಬೇಕು. ಇಷ್ಟೇ ನಮ್ಮ ಆಗ್ರಹ, ಮತ್ತೊಂದೇನಿಲ್ಲ ಸರ್.
ಘಟನೆ ಮೊನ್ನೆ ರಾತ್ರಿ 11 ಗಂಟೆ ಸುಮಾರಿಗೆ ನಡೆದಿದ್ದು, ಸಪ್ತಾಪುರ ವಿವೇಕಾನಂದ ಸರ್ಕಲ್ ಬಳಿ ನಡೆದಿದೆ. ಮಾಜಿ ಸೈನಿಕ ರಾಮಪ್ಪ ನಿಪ್ಪಾಣಿ ನಡೆಸ್ತಾ ಇದ್ದ ಸೈನಿಕ ಮೆಸ್ ಮೇಲೆ ಪೊಲೀಸರು ಏಕಾಏಕಿ ದಾಳಿ ಮಾಡಿ ಹಲ್ಲೆ ಮಾಡಿದ್ರು.
ಆದರೆ ಅವ್ರು ಸಸ್ಪೆಂಡ್ ಮಾಡೋದು ಅದು ಅಷ್ಟೇ ಸಲ್ಲದು, ಅವ್ರಿಗೆ ತಕ್ಕ ಶಿಕ್ಷೆ ಆಗಿರಬೇಕು. ಯಾಕಂದ್ರೆ ನಮ್ಮ ಮಾಜಿ ಸೈನಿಕ ಅದಾನಲ್ಲ ಸರ್, ಅವ ಮಾನವ ಕುಲಕ್ಕೆ ಮಾನವನು ಹೆಲ್ಪ್ ಮಾಡುವಂಥ ನೇಚರ್ ಕೂಡ ಅವನಿಗೆ ಅಂತಲೇ ಆಗಿತ್ತು. ಯಾಕಂದರೆ ವಿಕಲಾಂಗ ಅದು ಯಾರಂತ ದುಡ್ಡಿಲ್ಲ ಅಂತಲ್ಲ, ಅಂಥವ್ರಿಗೂ ಕೂಡ ಅವನು ಊಟ ಹಾಕ್ತಿದ್ದ. ಅದು ಒಂದು ಮಾನವ ದೃಷ್ಟಿ. ಇವರು ಏಕಾಏಕಿ ಹೋಗಿ ರಾತ್ರಿ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಮತ್ತು ಅದು ಯಾವ್ಯಾವ ಚೀಟಿ ತೊಗೊಂಬರ್ತಿದ್ರಂತೆ, ಅವ್ರದ್ದು ಇದನ್ನು ಕೊಡಬೇಕು, ಅದು ಕೊಡ್ಲಿಕ್ಕಂತ ಏನೋ ಅವ್ರದ್ದು ಮೊದಲಿಂದ ಏನೋ ಒಂದು ಉದ್ದೇಶ ಇಟ್ಕೊಂಡು ಪಾರ್ವಕನ ಅವ್ರ ಮ್ಯಾಗ ಹಲ್ಲೆ ಮಾಡಿದ್ದಾರೆ.
Srinidhi news, Dharwad.